ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ವರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ವಾಹ ಅರ್ಪಿಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಸ್ವಾಹದ ಅನೇಕ ರೀತಿಯಾದಂಥ ಪೂಜಾ ಸಾಮಗ್ರಿಗಳು ನಮ್ಮ ಸ್ವಾಹ ಸ್ಟೋರಲ್ಲಿ ಸಿಗುತ್ತೆ. ಕೆಳಗಡೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡೋದ್ರ ಮೂಲಕ ಸ್ವಾಹದ ಎಲ್ಲ ಪೂಜಾ ಸಾಮಗ್ರಿಗಳು ನಿಮ್ಮ ಮುಂದೆ ಇರ್ತದೆ. ಕೊಂಡ್ಕೊಳ್ಳಿ, ಭಾಳ ಆರೋಗ್ಯಕರವಾಗಿರತಕ್ಕಂಥ ಒಂದು ಪ್ರಾಡಕ್ಟ್. ಸ್ನೇಹಿತರೆ, ಶನಿವಾರ ಅಂದರೆ ಬರ್ತಕ್ಕಂಥ ಈ ಇಪ್ಪತ್ತ್ಮೂರನೇ ತಾರೀಕು ಭಾಳ ಪ್ರಶಸ್ತವಾಗಿರ್ತಕ್ಕಂಥದ್ದು. ಈ shani amavasya ಇರ್ತಕ್ಕಂಥ ಒಂದು ಸಮಯ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷದವರೆಗೂ ಕೂಡ ಅಮಾವಾಸ್ಯೆ ಇರ್ತಕ್ಕಂಥ ಅಮಾವಾಸ್ಯೆ ತಿಥಿ ಇರ್ತಕ್ಕಂಥ ಕಾಲ. ಮುಂದೆ ಪ್ರಥಮ ತಿಥಿ ಪ್ರಾರಂಭ. ಈ ದಿನ ಭಾಳ ವಿಶೇಷವಾಗಿ ಶನಿಯ ಮಹಾತ್ಮನ ಅಂದರೆ ಶನಿವಾರ ಆಗಿರೋದ್ರಿಂದ ಆ ದಿನದ ಅಧಿಪತ್ಯ ಜಾಸ್ತಿ ಇರ್ತಕ್ಕಂಥದ್ದು. ಬೆಳಗ್ಗೆ ಚಂದ್ರ ಮಖಾ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಮಖಾ ನಕ್ಷತ್ರಕ್ಕೆ ಅಧಿಪತಿ ಕೇತು ಮೋಕ್ಷವನ್ನು ಕೊಡ್ತಕ್ಕಂಥದ್ದಿದೆ. ಅತ್ಯಂತ ಸುದಿನವಾಗಿರದ್ದು. ನಮಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ, ಲಾಭ, ಹಾಗೆ ಅನೇಕ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು ದೂರ ಆಗಕ್ಕೆ, ಜೊತೆಗೆ ಅನೇಕ ರೀತಿಯಾದಂಥ ಸಮಸ್ಯೆಗಳನ್ನು ದೂರ ಆಗಕ್ಕೆ, ಅಪಮೃತ್ಯು ದೋಷಕ್ಕೆ ನಿಜವಾಗ್ಲೂ ಬಹಳ ಉತ್ತಮವಾಗಿರ್ತಕ್ಕಂಥ ದಿನಗಳಲ್ಲಿ ಒಂದು. ಶನಿಯ ತತ್ವ ಏನು? ಕಷ್ಟಕ್ಕೆ ಕಾರಕ ಅಂತ ಕರೆದ್ವಿ. ಅದೇ ಶನಿ ದೀರ್ಘವಾಗಿರ್ತಕ್ಕಂಥ ಶ್ರೀಮಂತಿಕೆಯನ್ನು ಕೊಡ್ತಕ್ಕಂಥದ್ದು ಶನಿಯ ತತ್ವ. ಈ ಜಾತಕದ ಪ್ರಕಾರ ನಾವೇನೇನು ಕರಿತೀವಿ? ಸಾಡೆ ಸಾತಿ, ಜನ್ಮ ಶನಿ, ಸಪ್ತಮ ಶನಿ, ಹಾಗೆ ಅಷ್ಟಮ ಶನಿ, ಪಂಚಮ ಶನಿ, ಇವೆಲ್ಲವನ್ನ ಜಾತಕದಲ್ಲಿ ನೋಡ್ತೀವಿ. ಅಫ್ಕೋರ್ಸ್ ಶನಿಯನ್ನು ಶನಿಯ ತತ್ವ ಕಷ್ಟಕ್ಕೆ ಕಾರಕ, ಮಂದ ಒಂದು ಗ್ರಹದ ಚಾಲನೆ ಮಂದ ಇರ್ತಕ್ಕಂಥದ್ದಿರುತ್ತೆ. ಆದರೆ ನಮ್ಮ ಜ್ಯೋತಿಷ್ಯದಲ್ಲಿ ಶನಿಯನ್ನು ನಾವು ಕೆಟ್ಟವನಾಗಿ ಮಾಡಿ ಬಿಸಾಕ್ಬಿಟ್ಟಿದ್ದೇವೆ. ಶನಿಯಿಂದ ಯಾವುದೇ ಏನೇ ಸಮಸ್ಯೆ ಬಂದರೂ ಕೂಡ ಶನಿಯಿಂದ ಬಂತು, ಶನಿ ಹೆಗ್ಲೇರಿದ್ದಾನೆ, ಸಾಡೆ ಸಾತಿ, ಅಥವಾ ಶನಿಯಿಂದ ಕಷ್ಟ ಬಂತು, ಹೆಗ್ಲೇರಿದ್ದಾನೆ, ಹಾಳಾಗೋಗ್ತೀಯ, ಇವೆಲ್ಲ ಶನಿಯ ತತ್ವ. Of course Shani is a very good planet. ನನ್ನ ಪ್ರಕಾರ ಏನೇ ಕಷ್ಟಗಳು ಬಂದರೂ ಹೆಸರು, ಕೀರ್ತಿ, ಪ್ರತಿಷ್ಠೆ ಬೇಕಾ, ಶನಿಯ ತತ್ವ is more important. ನಿಜವಾಗ್ಲೂ ಕಷ್ಟ ಬರ್ದಲೆ ಸುಖದ ಬೆಲೆ ಹೇಗೆ ಗೊತ್ತು ನಿನಗೆ? ಖಾರ ಕಹಿ ತಿಂದು ಬೇವು ಬೆಲ್ಲವನ್ನು ತಿಂತೀವಿ ಮಿಶ್ರಣವನ್ನು ಮಾಡಿ, ಅದರ ಅರ್ಥಾತ್ ಏನು? ಕಹಿ ಬೆಲೆ ಗೊತ್ತಿಲ್ಲದ್ರೆ ಸಿಹಿ ಬೆಲೆ ಹೇಗೆ ಗೊತ್ತಾಗ್ತದೆ ನಿನಗೆ? ಜೀವನದಲ್ಲೇ ಸಿಹಿ ಅಂಟ್ಕೊಂಡವ್ರಿರ್ತಕ್ಕಂಥವ್ರಿಗೆ ಒಂದು ಸರಿ ಕಷ್ಟ ಬಂದಿದೆ ಅಂದರೆ ಅವನು ನಿರ್ನಾಮವಾಗ್ಬಿಡ್ತಾನೆ. ಎಲ್ಲವನ್ನ ತಡ್ಕೊಳ್ತಕ್ಕಂಥ ಮನುಜ ಅವನು ಮನುಜನಾಗ್ತಾನೆ, ಒಬ್ಬ ಸೊಫಿಸ್ಟಿಕೇಟೆಡ್ ಪರ್ಸನ್ ಆಗ್ತಾನಲ್ವಾ. ನಿನಗೆ ಫೌಂಡೇಶನ್ ಇಲ್ಲ ಅಂದರೆ ಮನೆ ಹೇಗೆ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ? ಅದು ಹೆಚ್ಚು ಕಾಲ ಬಾಳೋದು ಕಷ್ಟ ಅಲ್ವಾ? ಸೊ ಹಾಗಾಗಿ ಫೌಂಡೇಶನ್ ಅಂತಕ್ಕಂಥದ್ದು ಶನಿಯ ತತ್ವ. ಸ್ನೇಹಿತರೆ, ಖಂಡಿತವಾಗಿ ಯಾರು ಕೂಡ ಶನಿ ಗ್ರಹವನ್ನು ನಿಂದನೆಯನ್ನು ಮಾಡಬೇಡಿ. ಯಾರು ನಿಂದನೆಯನ್ನು ಮಾಡ್ತಿರ್ತಾರೋ ಅವರು ನಿಧಾನಕ್ಕೆ ಅಧಃಪತನಕ್ಕೆ ಹೋಗ್ತಕ್ಕಂಥದ್ದು ಇರ್ತದೆ. ಇಲ್ಲಿ ವಿಶೇಷತೆ ನಮ್ಗೆ ಅಫ್ಕೋರ್ಸ್ ಕಷ್ಟ ಬಂದಿದೆ, ತಡ್ಕೊಳ್ಳೋ ಶಕ್ತಿ ಇಲ್ಲ ನಮ್ಮಲ್ಲಿ, ಏನು ಮಾಡಬೇಕು ಗುರುಗಳೇ? ಅನೇಕ ವರ್ಷಗಳಿಂದಲೂ ಕೂಡ ಈ ಕಷ್ಟದಲ್ಲೇ ಕೈ ತೊಳೆದುಬಿಟ್ಟೆ, ಏನು ಮಾಡೋದು? ನೋಡಿ, ಭಾಳ ವಿಶೇಷವಾಗಿರ್ತಕ್ಕಂಥ ದಿನ ಈ ಶನಿವಾರ, ಬ ಶನಿಯ ಒಂದು ಅಮಾವಾಸ್ಯೆ ಇರತಕ್ಕಂಥ ದಿನ, ಅನೇಕ ರೀತಿಯಾದ ವ್ಯಾಧಿಗಳನ್ನು ದೂರ ಮಾಡ್ತಕ್ಕಂಥದ್ದು ದಿನ. ಭಾಳ ಮುಂಜಾನೆ ಬೇಗ ಎದ್ದು ಕೇವಲ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಕರಿ ಎಳ್ಳನ್ನು ಒಂದಷ್ಟು ಒಂದು ಸ್ಪೂನಷ್ಟು ಹಾಕ್ಕೊಂಡು ಸ್ನಾನ ಮಾಡ್ತಕ್ಕಂಥ ಕೆಲಸ ಮಾಡಿ ಸಂಕಲ್ಪವನ್ನು ಮಾಡ್ಕೋಬೇಕು. ಸಂಕಲ್ಪವನ್ನು ಮಾಡಿಕೊಂಡು ನೀಲಿ ಸ್ಫಟಿಕದ ಹೂವು, ಸ್ಫಟಿಕ ಹೂವು ಸಿಗ್ತದೆ, ನೀಲಿ ಸ್ಫಟಿಕ ಹೂವನ್ನು ಶನಿಯ ಒಂದಿಗೆ ದೇವಸ್ಥಾನಕ್ಕೆ ಅರ್ಪಣೆಯನ್ನು ಕೊಡಬೇಕು. ಅಲ್ಲಿ ಎಳ್ಳೆಣ್ಣೆ ಅಭಿಷೇಕವನ್ನು ಕೊಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಪ್ರಾರ್ಥನೆಯನ್ನು ಮಾಡ್ಕೋಬೇಕು, ಸಂಕಲ್ಪವನ್ನು ಮಾಡ್ಕೋಬೇಕು. ಏನು ನಿಮ್ಮ ಸಂಕಷ್ಟವನ್ನು ಸಂಕಲ್ಪವನ್ನು ಮಾಡಿಕೊಂಡು ಶನಿಗೆ ಎಳ್ಳೆಣ್ಣೆ ಒಂದು ಅಭಿಷೇಕ, ನೀಲಿ ಸ್ಫಟಿಕವನ್ನು ಕೊಟ್ಟು ತಾವು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಯಾರು ಒಂದು ಪ್ರೋಸೆಸ್ ಇಟ್ಕೊಳ್ಳಿ ಅಂದರೆ ಶ್ರವಣ ಶನಿವಾರ, ಕೊನೆಯ ಕಡೆಯ ಶ್ರಾವಣ ಶನಿವಾರ ಕೂಡ ಹೌದು. ಈ ಶ್ರವಣದಲ್ಲಿ ಶಿವನ ಅಧಿಪತ್ಯ ಇರತಕ್ಕಂಥದ್ದು ಇರುತ್ತೆ. ಶಿವನಿಗೆ ಅಂದರೆ ಶನಿಗೆ ಅಧಿದೇವತೆ ಆಗಿರ್ತಕ್ಕಂಥದ್ದು ಶಿವ. ಶಿವನ ಪರಮಾತ್ಮನ ಒಂದು ಕೃಪೆ ಕಟಾಕ್ಷ ನಿಮ್ಮಲ್ಲಿದೆ ಅಂದರೆ ಅನೇಕ ರೀತಿಯಾದಂಥ ಶನಿಯ ಕಟಕಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ, ದುಃಖಗಳು ದೂರ ಆಗ್ತಕ್ಕಂಥದ್ದು. ಯಾರು ಶನಿ ಮಹಾತ್ಮನ ಒಂದು ಪೂಜೆಯನ್ನು ಮಾಡಿಸಿ ತದನಂತರ ಶಿವನಿಗೆ ಶಿವನ ದೇವಸ್ಥಾನಕ್ಕೆ ಭೇಟಿ ಮಾಡಿ ಮನೆಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆದರೆ ವಿಶೇಷವಾಗಿರ್ತಕ್ಕಂಥದ್ದು ಈ ಒಂದು ಪ್ರೋಸೆಸ್ ಮಾಡಿದ್ರೆ ನಿಮಗೆ ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಸಮಸ್ಯೆಯ ಅರ್ಧ ಪ್ರಮಾಣ, ಮುಕ್ಕಾಲು ಪ್ರಮಾಣ ಸಮಸ್ಯೆಗಳು ಕಡಿಮೆ ಆಗ್ತಾ ಬರ್ತದೆ. ಕೇವಲ ಈ ಥರದ ಒಂದು ಸಣ್ಣ ವಿಧಾನ ನಿಮಗೆ ಶುಭವನ್ನು ಕೊಡುತ್ತೆ ಅಂದರೆ ಯಾಕೆ ಮಾಡಬಾರದು? ಏನು ನಿಮಗೇನು ಅಂತ ಮ್ಯಾಕ್ಸಿಮಮ್ ಖರ್ಚಾಗ್ತಕ್ಕಂಥದ್ದೇನಿದೆ? ಶ್ರದ್ಧಾಭಕ್ತಿಗಳಿಂದ ಮಾಡಿ. ಆದರೆ ವಿಶೇಷವಾಗಿ ಇವತ್ತಿನ ದಿನ ಸಂಕಲ್ಪ ಸಹಿತವಾಗಿ ಯಾರು ಈ ಮಂತ್ರವನ್ನು ಹನ್ನೊಂದು ಸಾವಿರ ಸರಿ ನಾನು ಮಾಡೇ ತಿರ್ತೀನಿ, ಕಷ್ಟಗಳನ್ನು ಗೆಲ್ಲೇಬೇಕು ಅಂತಕ್ಕಂಥವ್ರು ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ಚರಾಯ ನಮಃ, ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ಚರಾಯ ನಮಃ, ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ಚರಾಯ ನಮಃ.
ಪಶ್ಚಿಮ ಅಭಿಮುಖವಾಗಿ ಕೂತ್ಕೊಳ್ಳಿ. ನಾನು ಸಂಕಲ್ಪವನ್ನು ಮಾಡಿಕೊಂಡು ಹನ್ನೊಂದು ಸಾವಿರ ಜಪವನ್ನು ಮಾಡ್ತೇನೆ ಅಂತಕ್ಕಂಥವ್ರಿಗೆ ಖಂಡಿತವಾಗಿ ಕಷ್ಟಗಳು ದೂರ ಆಗ್ತಕ್ಕಂಥಿರುತ್ತೆ. ಗುರುಗಳೇ, ನನ್ನ ಕೈಲಾಗಲ್ಲ, ನನ್ನ ಕೈಲಿ ಅಷ್ಟೊಂದು ಹೇಳಲಿಕ್ಕಾಗಲ್ಲ, there is no time. At least ಸಾವಿರದ ಎಂಟು ಬಾರಿ, ಅಟ್ಲೀಸ್ಟ್ ಅಂದರೆ ನೂರ ಎಂಟು ಬಾರಿ ಈ ಮಂತ್ರವನ್ನು ಅರ್ಪಣೆಯನ್ನು ಮಾಡ್ತಕ್ಕಂಥದ್ದು ಶನಿದೇವನಿಗೆ. ಸಾಧ್ಯವಾದರೆ ದೇವಸ್ಥಾನದಲ್ಲಿ ಕೂತ್ಕೊಂಡು ಹೇಳ್ತಿರೋ, ಮನೇಲಿ ಕೂತ್ಕೊಂಡು ಹೇಳ್ತಿರೋ, ಶಿವನ ದೇವಸ್ಥಾನದಲ್ಲಿ ಹೇಳ್ತಿರೋ, ಎಲ್ಲಾದರೂ ಹೇಳಿ. ಸಂಕಲ್ಪ ಸಹಿತವಾಗಿ ಯಾರು ಈ ಒಂದು ವಿಧಾನವನ್ನು ಮಾಡ್ತಾರೋ ಖಂಡಿತವಾಗಿ ಭಾಳ ವಿಶೇಷತೆ ಆಗುತ್ತೆ. ಹಾಗೆ ಬಹಳ ಮುಖ್ಯವಾಗಿ ಶನಿ ಆಡಳಿತ ಮಾಡ್ತಕ್ಕಂಥದ್ದು ಕಾರ್ಮಿಕರ ಗುಂಪು, ಅಂಗವಿಕಲರ ಗುಂಪು. ಈ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ಕಪ್ಪು ವಸ್ತ್ರಗಳನ್ನು ದಾನ ಮಾಡ್ತಕ್ಕಂಥದ್ದು ಇದೆಯಾ? ಓಕೆ. ಅಥವಾ ಯಾವುದಾದ್ರೂ ಅನಾಥಾಶ್ರಮಗಳಿಗೆ, ಅಂಗವಿಕಲರ ಆಶ್ರಮಗಳಿಗೆ ಕರಿಯ ಬೆಡ್ಶೀಟನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಅಥವಾ ಇನ್ನಾವಷ್ಟು ಮುಂದುವರಿಬೇಕು ಅಂದರೆ ಕಬ್ಬಿಣದ ವಸ್ತುಗಳನ್ನು ಈ ಯಾರು ಈ ಕನ್ಸ್ಟ್ರಕ್ಷನ್ ಪೀಪಲ್ ಅವರಿಗೆ ಕರಣೆಗಳ ಅವಶ್ಯಕತೆ ಇದೆ, ಕೊಡಿಸಿ. ಅಥವಾ ಏನೋ ಒಂದು ಬಾಂಡ್ಲಿ ಬೇಕು ಅವರಿಗೆ ಕೊಡಿಸಿ. ನಿಜವಾಗ್ಲೂ ಇವೆಲ್ಲ ಪ್ರಶಸ್ತವಾಗಿರ್ತಕ್ಕಂಥ ಸಮಯದಲ್ಲಿ ಒಂದು ಮೆಲಗಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಕ್ಕಂಥ ಶಕ್ತಿಯುತವಾಗಿರ್ತಕ್ಕಂಥ ದಿನ. ಮಂತ್ರ ಬಹಳ ಮುಖ್ಯವಾಗಿ ಕೆಲಸ ಮಾಡುತ್ತೆ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೇಶ್ಚರಾಯ ನಮಃ ಬೀಜಾಕ್ಷರಿಯ ಮಂತ್ರ. ಖಂಡಿತವಾಗಿ ನೀವು ಕೇವಲ ಶಿವ ಅಂದರೆ ಯಾರು ಹೋಗ್ತಾರೋ ಶ್ರವಣ ಶನಿವಾರ ಆಗಿರೋದ್ರಿಂದ ಶಿವನ ದೇವಸ್ಥಾನಕ್ಕೂ ಭೇಟಿ ಮಾಡಿ ಪೂಜಾರ್ಚನೆಗಳನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದರೆ ನೀಲಿ ಸ್ಫಟಿಕವನ್ನು ಶನಿದೇವನಿಗೆ ಅರ್ಪಣೆಯನ್ನು ಮಾಡಿ. ಖಂಡಿತವಾಗಿ ನಿಮಗೆ ಪ್ರಸನ್ನನಾಗ್ತಕ್ಕಂಥದ್ದು ಶನಿ ಮಹಾದೇವ. ಸಾಧ್ಯವಾದಷ್ಟು ಕಟಕ ಲಗ್ನ, ಹಾಗೆ ವೃಶ್ಚಿಕ ಲಗ್ನ, ಸಿಂಹ ಲಗ್ನಗಳಿಗೆ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಕ್ಕಂಥದ್ದು ಶನಿ. ಮಾರಕ ಸ್ಥಾನ ವೃಶ್ಚಿಕ ಲಗ್ನಕ್ಕೆ, ಅಷ್ಟಮ ಸ್ಥಾನಕ್ಕೆ ಯಾವುದು ನಾ ಕಟಕ ರಾಶಿಗೆ, ಸಪ್ತಮ ಭಾವ ನೋಡ್ತಕ್ಕಂಥದ್ದು ವೈವಾಹಿಕ ಜೀವನ ಸಮಸ್ಯೆ ಆಗಬಾರ್ದು, ಎದುರಾಳಿಗಳಿಂದ ಸಮಸ್ಯೆ ಬರಬಾರ್ದು. ಸಿಂಹ ಲಗ್ನಕ್ಕೆ, ಮಿಕ ಲಗ್ನಕ್ಕೆ ಸಮಸ್ಯೆ ಅಂತಕ್ಕಂಥದ್ದು ಇದ್ರೂ ಸಹಿತ ಉಪಶಮನ ಇರ್ತಕ್ಕಂಥದ್ದು, ಒಂದು ಮಾಡರೇಟ್ಲಿ ಇರ್ತಕ್ಕಂಥದ್ದು. ಈ ಮೂರು ಲಗ್ನಗಳು ಭಾಳ ವಿಶೇಷವಾಗಿ ನಿಮ್ಮ ಸಮಸ್ಯೆಯನ್ನು ಕಡಿಮೆ ಮಾಡ್ತಕ್ಕಂಥದ್ದು ಇರುತ್ತೆ. ಖಂಡಿತ ಈ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಯಾರು ಅನುಸರಣೆಯನ್ನು ಮಾಡ್ತಾರೋ ಶನಿ ಮಹಾದೇವನ ಒಬ್ಬ ಕೃಪಾ ಕಟಾಕ್ಷಕ್ಕೆ ತಾವು ಪಾತ್ರರಾಗ್ತೀರಾ. ಕಷ್ಟ ಕಾರ್ಪಣ್ಯಗಳ ರಿಡಕ್ಷನ್, ಕರ್ಮಫಲ ಯಾವನಿಂದಲೂ ತಪ್ಪಿಸ್ಕೊಳ್ಳಿಕ್ಕಾಗಲ್ಲ, ರಿಡಕ್ಷನ್ ಸಿಗುತ್ತೆ. ಯಾಕೆಂದರೆ ನಾವು ಈ ಶ್ರಾವಣ ಶನಿವಾರಗಳಂದು ಶನಿ ಮಹಾತ್ಮನ ಕಥೆಯನ್ನು ಓದಿಸ್ತಿರ್ತೀವಿ. ಗುರು ಬೃಹಸ್ಪತಿಗೆ ಶನಿಯ ಒಂದು ಕಾಟವಿದ್ದಾಗ ಹೇಗೆ ತಪ್ಪಿಸ್ಕೊಳ್ಳಾಗ್ದಲೇ ಒಂದು ಪ್ರಮಾಣದಲ್ಲಿ ನಾವು ಆ ಕಷ್ಟವನ್ನು ಬೃಹಸ್ಪತಿ ನಾವು ಗುರುದೇವ ಆಗಿರ್ತಕ್ಕಂಥವನು ತಪ್ಪಿಸ್ಕೊಂಡ, ಆಮೇಲೆ ಮುಂದೆ ಅವನ ವಿಖ್ಯಾತಿ ಹೇಗೆ ಆದ, ನಾವೆಲ್ಲ ಕತೆ ಓದ್ತಾ ಇರ್ತೀವಿ. ವಿಕ್ರಮಾದಿತ್ಯನ ಕತೆ ಎಲ್ಲ ಓದಿದ್ದೇವೆ ಅಲ್ವಾ? ಸೊ ಕಷ್ಟ ಬಂದರೂ ಸಹಿತ ಇವತ್ತು ಅಜರಾಮರರಾಗಿ ಉಳಿತಕ್ಕಂಥದ್ದು ಹೆಸರು, ಅವರ ಹೆಸರನ್ನು ನಾವು ಜ್ಞಾಪಿಸ್ಕೊಳ್ತಕ್ಕಂಥದ್ದು ಇತಿ ಇತಿಹಾಸಗಳನ್ನು ಜ್ಞಾಪಿಸ್ಕೊಳ್ತಲೇ ಇರ್ತೀವಲ್ವಾ? ಇದೇ ಶನಿಯ ತತ್ವ. ಯಾಕೆ ನಾವು ಶನಿಯನ್ನು ಕೆಟ್ಟದ್ದು ಮಾಡಿದ್ದೀವಿ? ಕಷ್ಟ ಕಾರ್ಪಣ್ಯಗಳು ಬರಲೇಬೇಕು, ಅದರಲ್ಲಿ ನಾವು ಬೇಡ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಪರಮಾತ್ಮ ಸಾಧ್ಯವಾದಷ್ಟು ಕೂಡ ನನಗೆ ಈ ಇದರಿಂದ ಮುಕ್ತಿಯನ್ನು ಕೊಡು ಅಂತ ಕೇಳ್ತಕ್ಕಂಥ ವಿಧಾನನೇ ಈ ಶನಿಯ ಅಮಾವಾಸ್ಯೆಯ ತತ್ವ ಈ ಅಲ್ವಾ? ಈ ಖಂಡಿತವಾಗಿ ಮೋಕ್ಷವನ್ನು ಕೊಡ್ತಕ್ಕಂಥದ್ದು ಕೇತುವಿನ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿರೋದ್ರಿಂದ ಆಧ್ಯಾತ್ಮಿಕವಾಗಿ ಆದಿಭೌತಿಕವಾಗಿ ತಾವು ಖಂಡಿತವಾಗಿ ಪ್ರಾರ್ಥನೆಯನ್ನು ಮಾಡದೆ ಆದಲ್ಲಿ ತಮ್ಮ ಎಲ್ಲ ಸಮಸ್ಯೆಗಳಿಗೆ ಒಂದು ತಿಲಾಂಜಲಿಯನ್ನು ಇಡ್ತಕ್ಕಂಥದ್ದು ಇರ್ತದೆ. ಅನೇಕ ಸಾಡೆ ಸಾತಿ ಸಾಡೆ ಸಾತಿ ಇವೆಲ್ಲ ಪಂಚಮ ಅಷ್ಟಮ ಶನಿ ಏನೇ ಶನಿ ಆಗಿ ಬಂದಿರಲಿ ಖಂಡಿತವಾಗಿ ನಿಮಗೆ ದೂರ ಆಗ್ತಕ್ಕಂಥದ್ದಿರುತ್ತೆ. ಧಾರ್ಮಿಕವಾಗಿರ್ತಕ್ಕಂಥ ಮನಸ್ಸಿನಿಂದ ಸಂಕಲ್ಪ ಸಹಿತವಾಗಿ ಯಾರು ಈ ಪುಣ್ಯದ ಕೆಲಸಗಳನ್ನು ಮಾಡ್ತಾರೋ ಖಂಡಿತವಾಗಿ ಆ ಮಹಾದೇವನ ಅಂದರೆ ಶನಿ ಗ್ರಹದ ಆಶೀರ್ವಾದ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.